ಲವಂಗ ಎಲ್ಲನೂ ನಾನು ಮಡಿಕೇರಿಯಿಂದ ಗರಂ ಮಸಾಲ ತಂದಿರೋದು ಆಯಿತಾ. ಮಡಿಕೇರಿಯಲ್ಲಿ ತುಂಬ ಚೆನ್ನಾಗಿರುವಂಥ ಗರಂ ಮಸಾಲ ಸಿಗ್ತದೆ, ಹಾಗಾಗಿ ನಾನು ಮಡಿಕೇರಿಯಿಂದ ಗರಂ ಮಸಾಲ ತಂದಿದ್ದೀನಿ. ಹಾಕ್ಬೇಕನ್ನತ್ತ ಇದೆ ಒಂದು ಮನೆ ಖಾರ ಇಟ್ಟಿದ್ದಂಗೆ ಅದ ನೋಡು, ಸಾಕು.
ಅರ್ಧ ಅರ್ಧ ಹಾಕು, ಅರ್ಧ ಹಾಕು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವ್ಲೋಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಾಗೆ ಇವತ್ತಿನ ವ್ಲೋಗ್ ಕೂಡ ಶುರು ಮಾಡೋಣ. ಮತ್ತು ಇವತ್ತಿನ ವ್ಲೋಗಲ್ಲಿ ಏನು ಸ್ಪೆಷಲ್ ಅಂತ ಕೇಳೋ ಹಾಗಿದ್ರೆ, ಇವತ್ತಿನ ವ್ಲೋಗಲ್ಲಿ ಗೈಸ್ ಗೊಬ್ಬರ ಕಂಬಳನೇ ನಡೀತಾ ಇರೋದು. ಮತ್ತು ಇವತ್ತಿನ ವಿಶೇಷ ಅಡುಗೆಗಳು ನಾನು ಮಾಡ್ತಾ ಇರೋದು ಗೈಸ್. ಇವತ್ತು ನಾನು ಏನೆಲ್ಲ ವಿಶೇಷ ಅಡುಗೆಗಳನ್ನ ಮಾಡ್ತೀನಿ ಅಂತಂದರೆ, ದಾಲ್ ಸಾರು ಮಾಡ್ತೀನಿ, ಆಮೇಲೆ ಚಿಕನ್ ಸುಕ್ಕ ಮಾಡ್ತೀನಿ, ಮತ್ತು ತಿಂಡಿಗೆ ಇಡ್ಲಿ ಮಾಡಿದ್ದೀನಿ. ಹಾಗೆ ಗೈಸ್, ಇವಾಗ ಟೈಮ್ ಒಂದು 10 ಗಂಟೆ ಆಯಿತು. ನಾನು ಕೊಟ್ಟಿಗೆ ಕೆಲಸ, ಬಟ್ಟೆ ತೊಳೆಯೋದು, ತರಕಾರಿ ಗಿಡಗಳಿಗೆ ನೀರು ಬಿಡೋದು, ಈಗ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡಿದ್ದೀನಿ. ಇನ್ನೇನಿದ್ರು ಅಡುಗೆ ಮಾಡೋದು ಮತ್ತು ಚಹಾ ಮಾಡಿಕೊಡೋದು, ಇದಿಷ್ಟು ಬಾಕಿ ಇದೆ. ಹಾಗೆ ಗೈಸ್, ಇವಾಗ ಇದಿಷ್ಟನ್ನು ಮಾಡಬೇಕು. ಇದಿಷ್ಟು ಮಾಡೋಷ್ಟೊತ್ತಿಗೆ ಸುಮಾರು ಹೊತ್ತಾಗಿರುತ್ತೆ, ಒಂದು 12 ಗಂಟೆ 1 ಗಂಟೆ ಹತ್ತತ್ರ ಆಗುತ್ತೆ. ಎಲ್ಲನೂ ಕೂಡ ಏನೂ ಅರೇಂಜ್ ಮಾಡಿಲ್ಲ, ಎಲ್ಲನೂ ಕೂಡ ಈಗ ರೆಡಿ ಮಾಡ್ಕೋಬೇಕು. ತರಕಾರಿ ಹೆಚ್ಚೋದ್ರಿಂದ ಹಿಡಿದು ಮೆಣಸು ಹುರಿಯೋದಾಗಿರ್ಬೋದು, ಎಲ್ಲನೂ ಕೂಡ ಈಗ ರೆಡಿ ಮಾಡ್ಕೋಬೇಕು. ಚಿಕನ್ ತಂದೆಲ್ಲ ಹೋಗಿ ಅಂಗಡಿಗೆ ಹೋಗಿ ಚಿಕನ್ ತಂದ್ಕೋಬೇಕು. ಮತ್ತೀಗ ಹೆಲ್ಪಿಗೂ ಕೂಡ ಯಾರೂ ಇಲ್ಲ, ಎಲ್ಲನೂ ಕೂಡ ನಾನೇ ಮಾಡ್ಕೋಬೇಕು. 5 ಜನರು ಇವತ್ತು ಕೂಡ. ನಿನ್ನೆ ಒಬ್ಬರು ಪ್ಲೇಸ್ಮೆಂಟ್ ಚೇಂಜ್ ಆಗಿದೆ ಆಯಿತಾ. ನಿನ್ನೆ ನಮ್ಮ ಚಿಕ್ಕೊಳ್ಳಿ ಮಾರುತಣ್ಣ ಬಂದಿದ್ದರು, ದೊಡ್ಡಮ್ಮನ ಮಗ, ಅವ್ರು ಬಂದಿಲ್ಲ. ಅವ್ರ ಬದಲಿಗೆ ಇನ್ನೊಬ್ಬ ಅತ್ತೆ ಮಗ ಬಂದಿದ್ದಾರೆ, ಗೋಪಾಲ್ ಬಾವ ಅವರು ಬಂದಿದ್ದಾರೆ ಗೈಸ್. ಹಾಗೆ ಮತ್ತು ಅಮ್ಮ ಹೋಗಿದ್ದಾರೆ ತೋಟಕ್ಕೆ. ಅಮ್ಮ ನಿನ್ನೆ ಮಧ್ಯಾಹ್ನದ ನಂತರ ತೋಟಕ್ಕೆ ಹೋಗಿದ್ದರು, ಆದರೆ ಇವತ್ತು ಬೆಳಿಗ್ಗೆನೇ ಹೋಗಿದ್ದಾರೆ, ಕೆಲಸಗಾರರ ಜೊತೆಗೇ ಹೋಗಿದ್ದಾರೆ. ಹಾಗಾಗಿ ಮನೆ ಕಡೆ ಇವಾಗ ನನ್ನದೇ ಜವಾಬ್ದಾರಿ. ಹಾಗೆ ಗೈಸ್, ಈ ಥರ ಅಡುಗೆಗಳು ನನಗೆ ಇವತ್ತೇನು ಹೊಸದಾಗಲ್ಲ, ನಾನು ಯಾವತ್ತಿಂದನೂ ಮಾಡ್ತಿದ್ದೀನಿ. ಕಾಲೇಜು ಹೈಸ್ಕೂಲ್ಗೆ ಹೋಗೋ ಡೇಸ್ಗಳಿಂದನೂ ಈ ಥರ ಅಡುಗೆಗಳನ್ನೆಲ್ಲ ನಾನು ಮಾಡ್ತೀನಿ ಕೆಲಸಗಾರರಿಗೆ. ಅಂದರೆ ನನಗೆ ಚಿಕ್ಕವಳಿದ್ದಾಗಿಂದನೂ ಅಮ್ಮ ಮಾಡ್ತಾ ಬಂದಿರೋದನ್ನೆಲ್ಲ ನೋಡಿ ಇವಾಗ ನಾನು ಕೂಡ ಕೆಲವೊಂದಿಷ್ಟು ಕೆಲಸಗಳನ್ನೆಲ್ಲ ಮಾಡ್ತೀನಿ. ಅಂದರೆ ನನಗೆ ಯಾರು ಇಲ್ದಾಗಿದ್ರೂ ಸರಿ, ಅದು ಆಗುತ್ತೋ ಇಲ್ವಾ, ಬಟ್ ನಿಭಾಯಿಸ್ಕೊಂಡು ಹೋಗುವಂಥದ್ದು ಹೇಗೆ ಅನ್ನೋದು ನನಗೆ ಗೊತ್ತಿದೆ. ಹಾಗಾಗಿ ಅದು ಸರಿಯಾಗುತ್ತೋ ಇಲ್ವಾ ಅನ್ನೋದು ಸೆಕೆಂಡ್ರಿ, ಆದರೆ ಅಂತೂ ಮಾಡ್ಕೊಂಡು ಹೋಗ್ತೀನಿ. ಆ ಕಾನ್ಫಿಡೆನ್ಸ್ ನನ್ನಲ್ಲಿದೆ ಗೈಸ್. ಹಾಗಾಗಿ ಇವತ್ತಿನ ದಿನ ಹೇಗೆ ಎಲ್ಲ ಅಡುಗೆ ಮಾಡ್ತೀನಿ ಮತ್ತು ಏನೆಲ್ಲ ಅಡುಗೆ ಮಾಡ್ತೀನಿ ಅಂತ ನೀವು ಕೊನೆವರೆಗೂ ನೋಡಬೇಕು. ಹೇಗೆ ಮಾಡ್ತೀನಿ ಅಂತಲೂ ಕೂಡ ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಬೇಕು. ಹಾಗೆ ಗೈಸ್, ಹೇಗಾಗಿದೆ ಅಂತಲೂ ಕೂಡ ತಿಳಿಸ್ಬೇಕು ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go. ಮತ್ತು ಫ್ರೆಂಡ್ಸ್, ಅಂದರೆ ಹೊರಗಡೆ ಎಲ್ಲರೂ ಹೋದವಾಗ ನನ್ನ ಕೆಲವೊಬ್ಬರೆಲ್ಲ ಸಿಗ್ತಾರೆ ನೋಡಿ, ಅವರೆಲ್ಲರೂ ಕೇಳ್ತಾರೆ, ಚೈತ್ರ ನಿಮಗೆಲ್ಲ ಅಡುಗೆನೂ ಮಾಡೋದಕ್ಕೆ ಬರ್ತದ, ಎಲ್ಲ ಕೆಲಸಗಳು ಮಾಡೋದಕ್ಕೆ ಬರ್ತದ, ಹಾಗೆ ನಿಮ್ಮ ಮದುವೆಗೆ ಹೋಗೋಲ್ಲೆಲ್ಲ ನೀವು ಅದೃಷ್ಟವಂತರು, ಅವರು ಕೂಡ ಪುಣ್ಯ ಮಾಡಿದ್ದಾರೆ ನಿಮ್ಮಂಥ ಹುಡುಗಿ ಸಿಗೋದಕ್ಕೆ ಅಂತೆಲ್ಲನೂ. ಅದೆಲ್ಲ ನನಗೆ ಇದು ಸೆಕೆಂಡ್ರಿ, ಭಾಗ್ಯ ಪುಣ್ಯ ಅದೆಲ್ಲನೂ. ಈಗ ನಮ್ಮ ಮುಂದೆ ಫ್ಯೂಚರ್ ಹೆಂಗಿರುತ್ತೆ ಅಂತ ನಮಗೆ ಇವಾಗ ಗೊತ್ತಿಲ್ಲ.
ನಾವು ಅಂದ್ಕೊಳ್ಳೋದು ಅಷ್ಟೇ, ಈ ಥರ ಇರುತ್ತೇನೋ ಅಂತ ಅಂದ್ಬಿಟ್ಟು, ಗೊತ್ತಿಲ್ಲ ಹೇಗಿರುತ್ತೆ ಅಂತಂದು. ಮತ್ತು ಮತ್ತೊಂದು ಏನಂತಂದರೆ ಗೈಸ್, ಹೆಣ್ಣಾಗಿ ಹುಟ್ಟಿದ ಮೇಲೆ ಫಸ್ಟು ನಾವು ಕಲಿಬೇಕಾಗಿರೋದು ಮನೆಯನ್ನು ನಿಭಾಯಿಸ್ಕೊಂಡು ಹೋಗೋದು ಮತ್ತು ಅಡುಗೆಗಳ ಕೆಲಸ. ಹಾಗಾಗಿ ರುಚಿ ಮಾಡ್ತೀವೋ ರುಚಿ ಮಾಡೋದಿಲ್ವ ಸೆಕೆಂಡ್ರಿ, ಅದರ ಬದಲಿಗೆ ಅಡುಗೆಗೆ ಮಾಡುವಂಥ ಐಡಿಯಾಸ್ಗಳಂತೂ ಇದ್ದೇ ಇರಬೇಕಾಗ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಹಾಗೆಯೇ ನನ್ನ ಹತ್ರನೂ ಅಷ್ಟೇ ಕೆಲವೊಂದಿಷ್ಟು ಐಡಿಯಾಸ್ಗಳೆಲ್ಲ ಇದ್ದಾವೆ ಗೈಸ್. ರುಚಿ ಮಾಡೋದು ಬಿಡೋದು ಸೆಕೆಂಡ್ರಿ, ಬಟ್ಟು ಏನು ಹೇಳಿ, ಹೊಟ್ಟೆ ತುಂಬೋ ಮಟ್ಟಿಗಾದರೂ ನಾವು ಮಾಡ್ಕೊಂಡು ತಿನ್ನೋ ಹಾಗೆ ಕಲ್ತ್ಕೋಬೇಕು. ಇಲ್ಲ ಅಂತಂದರೆ ನಾವು ಹುಟ್ಟಿದ್ದಕ್ಕೂ ಸಾರ್ಥಕತೆ ಇರೋದಿಲ್ಲ ನೋಡಿ. ಹಾಗಾಗಿ ಇವಾಗ ಅಡುಗೆ ಮಾಡೋ ಕಾರ್ಯಕ್ರಮನ ಶುರು ಮಾಡ್ಕೊಂಡಿದ್ದೀನಿ. ಫಸ್ಟ್ ಏನು ಮಾಡಿದ್ದೀನಿ ಅಂತಂದರೆ, ಈಗ 11 ಗಂಟೆಗೆ ತಿಂಡಿ ಕೊಡಬೇಕು. ಹಾಗಾಗಿ ಬೆಳಿಗ್ಗೆ ಕರೆಂಟ್ ಇರಲಿಲ್ವ, ಚಟ್ನಿನೂ ಮಾಡಿರಲಿಲ್ಲ, ತೆಂಗಿನ ಹಾಲು ಕೂಡ ಮಾಡಿರಲಿಲ್ಲ, ಬೆಲ್ಲ ಹಾಕ್ಕೊಂಡು ತಿಂದಿದ್ವಿ ನಾವು. ಹಾಗಾಗಿ ಈಗ ಕೆಲಸಗಾರರಿಗೆ ಬೆಲ್ಲವೆಲ್ಲ ಹಾಕ್ಕೊಡೋದಕ್ಕೆ ಸರಿಯಾಗೋದಿಲ್ವ, ಹಾಗಾಗಿ ತೆಂಗಿನ ಹಾಲನ್ನು ಮಾಡೋದಕ್ಕೆ ಆಗಿದೆ. ಕೇಳಿದೆ ಅವ್ರ ಹತ್ರ, ಚಟ್ನಿ ಮಾಡಬೇಕಾ ತೆಂಗಿನ ಹಾಲು ಮಾಡಬೇಕಾ ಕೇಳಿದೆ, ತೆಂಗಿನ ಹಾಲು ಅಡ್ಡಿಲ್ಲ ಅಂತ ಅಂದ್ಬಿಟ್ಟು ಅಂದ್ರ. ಹಾಗಾಗಿ ತೆಂಗಿನ ಹಾಲನ್ನು ಈಗ ಅರಿಯೋದಕ್ಕೆ ಹಾಕಿಟ್ಟಿದ್ದೀನಿ. ಹಾಗೆ ಗಂಜಿ ಒಂದು ಮಾಡ್ಕೊಳ್ಬೇಡವಾ ಅಂತೇಳಿ, ರಾಗಿ ಗಂಜಿ ಅಂದರೆ ಅಂಬ್ಲಿ ಅಂತ ಕರೀತಾರಲ್ಲ, ರಾಗಿ ಮಾಲ್ಟ್ ಮಾಡುವ ಅಂಥೇಳಿ ಮಾಡ್ತಾಯಿದ್ದೀನಿ ಗೈಸ್. ನೀರನ್ನು ಕುದಿಸೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಕುದಿಸೋದಕ್ಕೆ ಇಟ್ಕೊಬಿಟ್ಟಿದ್ದೀನಿ. ಹಾಗೆ ತರಕಾರಿ ಸಾರಿಗೆ, ಅನ್ನಕ್ಕೆ, ಗಂಜಿಗೆ ಎಲ್ಲದಕ್ಕೂ ಇಲ್ಲಿಂದನೇ ನೀರು ತಗೊಂಡು ಗ್ಯಾಸಲ್ಲಿ ಪಟ ಪಟ ಅಂತ ಕುದಿಸ್ಬಿಟ್ರೆ ಆಯಿತು. ಹೇಗೆ ನನ್ನ ಐಡಿಯಾ. ಹಾಗೆ ಗೈಸ್, ದಾಲ್ ಸಾರಿಗೆ ಬೇಳೆನ ಬೇಯಿಸೋದಕ್ಕೆ ಇಟ್ಟಿದೆ. ಈಗ ಎಲ್ಲ ತರಕಾರಿಗಳನ್ನೂ ಕಟ್ ಮಾಡ್ಕೊ ಬಂದಿದ್ದೀನಿ ಆಯಿತಾ. ಇದರಲ್ಲಿ ಒಂದು 5-6 ಬಗೆ ಇದೆ. ಈರುಳ್ಳಿ, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಹೀಗೆ ಎಲ್ಲನೂ ಇದೆ. ಎಲ್ಲನೂ ಒಟ್ಟಿಗೆ ಹಾಕ್ತೀನಿ ಬೇಳೆ ಜೊತೆಗೆ. ಬೇಳೆಯನ್ನು ಜಾಸ್ತಿ ಬೇಯಿಸಿಲ್ಲ, ಸ್ವಲ್ಪ ಬೇಯಿಸಿದ್ದೀನಿ. ಈಗ ತರಕಾರಿ ಹಾಕಿದ್ದೀನಿ. ಈಗ ಫುಲ್ ಕರ್ಗೊಲ್ಲಿವರೆಗೂ ಚೆನ್ನಾಗಿ ಬೇಯಿಸಬೇಕು. ಇಲ್ಲಿ ಚಿಕನ್ ಸುಕ್ಕ ಕರೆಯೋದಕ್ಕೆ ಹಾಕೋಕ್ಕೆ ತಯಾರು ಮಾಡ್ತಾ ಇದ್ದೀನಿ. ದಾಲ್ ಸಾರಾಯಿತು, ಗಂಜಿ ಮಾಡೋದಾಯ್ತು, ಇನ್ನು ಅನ್ನ ಮಾಡೋದಿದೆ, ಮತ್ತು ಚಿಕನ್ ಸುಕ್ಕ ಮಾಡೋದಿದೆ. ಈರುಳ್ಳಿ, ಶುಂಠಿ, ಅಲ್ಲ ಸಾರಿ ಗೈಸ್, ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣಸು ಮತ್ತು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸಾಕು, ಜಾಸ್ತಿ ಫ್ರೈ ಮಾಡೋದೇನು ಬೇಡ. ಇದಕ್ಕೆ ನಾನು ಗರಂ ಮಸಾಲ ಸೇರಿಸ್ಕೊತ ಇದ್ದೀನಿ. ಇದು ಚಕ್ಕೆ ಮತ್ತು ಎಲೆ ಎಲ್ಲನೂ ನಮ್ಮ ಮನೇಲೇ ರೆಡಿ ಮಾಡಿರುವಂಥದ್ದು. ಹಾಗೆ ಇದು ರಾಮಪತ್ರೆ ಎಲ್ಲನೂ ನಮ್ಮ ಮನೇಲೇ ಮಾಡಿ ತಯಾರು ಮಾಡಿರೋದು ಇದೆ. ಆಮೇಲೆ ಕಸೂರಿ ಮೇಥಿ, ಕಲ್ಲು ಹೂವು, ಆಮೇಲೆ ಗಸಗಸೆ, ಚಕ್ರ ಮೊಗ್ಗು, ಲವಂಗ ಎಲ್ಲನೂ ನಾನು ಮಡಿಕೇರಿಯಿಂದ ಗರಂ ಮಸಾಲ ತಂದಿರೋದು ಆಯಿತಾ. ಮಡಿಕೇರಿಯಲ್ಲಿ ತುಂಬ ಚೆನ್ನಾಗಿರುವಂಥ ಗರಂ ಮಸಾಲ ಸಿಗ್ತದೆ, ಹಾಗಾಗಿ ನಾನು ಮಡಿಕೇರಿಯಿಂದ ಗರಂ ಮಸಾಲ ತಂದಿದ್ದೀನಿ. ಈಗ ಇದೆಲ್ಲವನ್ನು ಕೂಡ ಇದರಲ್ಲಿ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಹಾಗೆ ಅರಿಯೋದಕ್ಕೆ ಹಾಕೋದು. ನೋಡಿ, ಜಾಸ್ತಿ ಈಗ ಬಿಸಿ ಮಾಡೋದು ಬೇಡ, ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು, ಅಷ್ಟು ತಿರುಗಿಸೋದು. ಗಸಗಸೆ ಹೀಗೆ ಎಲ್ಲನೂ ಇದೆ ಗರಂ ಮಸಾಲ.
ಮತ್ತು ಮಡಿಕೇರಿಯಲ್ಲಿ ತುಂಬ ಚೆನ್ನಾಗಿರೋಂಥ ಗರಂ ಮಸಾಲ ಸಿಗ್ತದಲ್ಲ, ಹಾಗೆ ಚಿಕನ್ ಸಾರಿಗೆಲ್ಲ ಸೂಪರ್ ಆಗ್ತದೆ ಗೈಸ್. ನಮಗೆ ಗರಂ ಮಸಾಲ ಡೈಲಿ ಬಳಸ್ತಾ ಇರ್ತೀವಿ. ಮತ್ತು ಮೆಣಸಿನಕಾಳು ಹಾಕಿದ್ದೆ ನಾನು, ನಮ್ಮನೇಲೆ ತಯಾರು ಮಾಡಿದ್ದು. ಈಗ ಇದು ಸಾಕು, ಹಾಗೆ ಆಫ್ ಮಾಡ್ತೇನೆ. ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಏನು ಬೇಡ. ಈಗ ಗರಂ ಮಸಾಲ ಎಲ್ಲನೂ ಫ್ರೈ ಮಾಡಿದೆ ಆಯಿತು. ಈಗ ಮೆಣಸು ಆಮೇಲೆ ಕೊತ್ತಂಬರಿ, ಜೀರಿಗೆ, ಬಡಸೊಪ್ಪು ಎಲ್ಲನೂ ಹುರಿದು ರೆಡಿ ಮಾಡಿ ಇಟ್ಟಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ಈಗ ಮಿಕ್ಸಿಗೆ ಅರಿಯೋದಕ್ಕೆ ಹಾಕೋದು ನೋಡಿ. ಸುಕ್ಕಕ್ಕೆ ಮೆಣಸು, ಕೊತ್ತಂಬರಿ, ಜೀರಿಗೆ, ಬಡಸೊಪ್ಪು ಎಲ್ಲನೂ ಅಷ್ಟು ತಗೊಂಡಿದ್ದೀನಿ. ಸ್ವಲ್ಪ ಖಾರ ಬೇಕು ನಮಗೆ, ಹಾಗಾಗಿ ಒಂದು 3 ಮುಷ್ಟಿ ಆಗುವಷ್ಟು ಮೆಣಸನ್ನು ತಗೊಂಡಿದ್ದೀನಿ. ನಿಮಗೆ ಖಾರ ಕಡಿಮೆ ಬೇಕು ಅಂತಂದರೆ ಕಡಿಮೆ ಹಾಕ್ಕೊಳ್ಬೋದು ಮೆಣಸನ್ನು. ಮತ್ತು ಇದು ಕಾಣೋದಕ್ಕೆ ಜಾಸ್ತಿ ಅನ್ನಿಸ್ತದೆ, ಆದರೆ ಇದು ಮೆಣಸು ಖಾರ ಇಲ್ಲ ಅಷ್ಟೊಂದು, ಕಲರ್ ಜಾಸ್ತಿ ಬರ್ತದೆ. ಹಾಗೆ ಈಗ ತರಕಾರಿ ಬೇಳೆ ಎಲ್ಲನೂ ಬೆಂದಿದೆ. ಮತ್ತು ನನಗೆ ಎಷ್ಟು ಸಾರು ಬೇಕು ನೋಡಿ ಅಷ್ಟಕ್ಕೆ ಬಿಸಿ ನೀರನ್ನು ಹಾಕಿ ಹದ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು ತೋಪಲ್ಲಿ ತುಂಬ ಮಾಡಿದ್ದೀನಿ. ಹಾಗೆ ಇದು ಇನ್ನೂ ಸ್ವಲ್ಪ ಆರುತ್ತೆ, ಹಾಗಾಗಿ ಈಗ ಇದಕ್ಕೊಂದಿಷ್ಟು ಮಸಾಲೆಗಳನ್ನೆಲ್ಲ ಹಾಕಬೇಕು. ಮತ್ತು ಉಪ್ಪನ್ನು ಹಾಕಲಿಲ್ಲ ನಾನು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕಿ ಕುದಿಸಿಡುವ ಹೇಳಿ. ಸಾರಿಗೂ ತಯಾರಾಗ್ತಾ ಇದೆ. ಮತ್ತು ಹಳದಿ ಹಿಟ್ಟು ಇದು ಮನೆಯಲ್ಲೇ ಮಾಡಿರುವಂಥದ್ದು. ಮತ್ತು ಶುದ್ಧವಾದ ಹಿಟ್ಟು ಸ್ವಲ್ಪ ಕಪ್ಪು ಬರ್ತದೆ ನೋಡಿ, ಜಾಸ್ತಿ ಲೈಟಾಗಿ ಅಂದರೆ ಹಳದಿ ಕಲರ್ ಬರೋದಿಲ್ಲ, ಈ ಥರ ಕಲ್ಲರಲ್ಲಿ ಬರ್ತದೆ. ಹಾಗೆ ಇದು ತುಂಬ ಅಂದರೆ ತುಂಬ ನ್ಯಾಚುರಲ್ ಗೈಸ್, ಮನೇಲಿ ಎಂಥದೇ ಕಲಬೆರಕೆ ಮಾಡಿಲ್ಲ ಅಷ್ಟು ಹಾಗೆ ಮಾಡಿದ್ದು. ಮತ್ತು ಈಗ ನೋಡಿ ಸಾರಿಗೆ ಹಾಕಿದ ತಕ್ಷಣ ಎಂಥ ಚಂದ ಕಲರ್ ಬರ್ತದೆ ಇದು ಹಳದಿ ಕಲ್ಲರು. ಮತ್ತು ಸ್ವಲ್ಪ ಮನೇಲೇ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ. ಹಾಗೆ ಸ್ವಲ್ಪ ತೆಂಗಿನ ತುರಿ ಸಣ್ಣಕ್ಕೆ ತುರ್ಕ ಬಂದಿದೆ. ಈ ಥರ ತಿಳಿ ಸಾರು ಮಾಡ್ಕೊಂಡು ಚಿಕನ್ ಸುಕ್ಕ ಮಾಡ್ಕೊಂಡ್ರಲ್ಲ ಗೈಸ್, ಊಟ ಅಂತೂ ಅಷ್ಟು ಗಮ್ಮತ್ತಂತಲೇ ಹೇಳ್ಬೋದು. ಈಗ ಇದೇನು ಚೆನ್ನಾಗಿ ಕುದಿಬೇಕು. ಮತ್ತು ಈ ಥರ ನೀರು ಬೇರೆ ಬೇಳೆ ತರಕಾರಿ ಈ ಥರ ಆಗಬಾರ್ದು. ಅಲ್ಲಿವರೆಗೂ ನಾವು ಚೆನ್ನಾಗಿ ಬೇಯಿಸಿದ್ರೆ ಅದೆಲ್ಲನೂ ಕರೆಕ್ಟಾಗಿ ಸ್ಮ್ಯಾಶ್ ಆಗುತ್ತೆ. ಹಾಗೇನು ಚೆನ್ನಾಗಿ ಬೇಯಿಸ್ಬೇಕು ಇದನ್ನೆಲ್ಲ. ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸ್ತೇನೆ. ಲಾಸ್ಟ್ ಫೈನಲ್ ಹೆಂಗೆ ಬಂದಿರುತ್ತೆ ಅಂತ ನಿಮಗೆ ತೋರಿಸ್ತೇನೆ ಆಯಿತಾ. ಆವಾಗ ಗೊತ್ತಾಗುತ್ತೆ ನೋಡಿ ಈ ಥರ ಕುದಿಸ್ಬೇಕು ಅಂತ ಹೇಳಿಬಿಟ್ಟು. ಗೊಬ್ಬರ ಕಂಬಳ ಮಾಡ್ತಿರೋರು ಕೂಡ ಹಾಗೆ ಬಂದು ಚಹಾ ಕುಡ್ಕೊಂಡು ಹೋದರು. ಬೇಗ ಚಹಾ ಮಾಡಿಕೊಟ್ಟು ಬಿಟ್ಟೆ ಗೈಸ್, ಅರ್ಜೆಂಟಾಗಿ ಬಿಡ್ತಾ ಅದನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಮರೆತೇ ಹೋಗಿಬಿಡ್ತು ಆ ಕ್ಷಣದಲ್ಲಿ. ಆಮೇಲೆ ಈಗ ನಾನು ಚಿಕನ್ ಸುಕ್ಕ ಮಾಡೋದನ್ನು ಬಾಕಿ ಇದೆ. ಚಿಕನ್ ಕೂಡ ತಂದಿಟ್ಕೊಂಡಿದ್ದೀನಿ ದೊಡ್ಡಪ್ಪನ ಮನೆಯಿಂದ, ಅಂದರೆ ರಾಘಣ್ಣನ ಮನೆಯಿಂದ. ಇನ್ನು ಚಿಕನ್ ತೊಳೆದು ಸುಕ್ಕ ಮಾಡಿಬಿಟ್ರೆ ಆಯಿತು. ಮಸಾಲೆಲ್ಲನೂ ಆಗಿದೆ. ಹಾಗೆ ಈರುಳ್ಳಿ ಟೊಮೆಟೊವನ್ನು ಕೂಡ ಕೆಂಡದಲ್ಲಿ ನಿಧಾನ ಫ್ರೈ ಆಗ್ತಾ ಇದೆ. ಇನ್ನು ಸಾರು ಕೂಡ ಆಗಿದೆ, ಇಳಿಸ್ಬಿಟ್ರೆ ಆಯಿತು. ಲಾಸ್ಟಲ್ಲಿ ತೋರಿಸ್ತೀನಿ ಹೇಗಾಗಿದೆ ಅಂತ ಅಂದ್ಬಿಟ್ಟು. ಅಂದರೆ ಕೆಂಡದಲ್ಲೇ ನಿಧಾನ ಕುದ್ರೆ ಇನ್ನೊಂಥರ ಟೇಸ್ಟ್ ಚೆನ್ನಾಗಿ ಬರ್ತದೆ. ಹಾಗಾಗಿ ಗೈಸ್ ಹಾಗೆ ಇಟ್ಟಿದ್ದೀನಿ.
ಇನ್ನು ಚಿಕನ್ ಸುಕ್ಕ ಒಂದು ಮಾಡಿಬಿಟ್ರೆ ಆಯಿತು. ರಾಕಿ ಬುಲ್ಲ ಬುಲ್ಲ ಎಲ್ಲ ನೋಡಿ ಬೀರ ಎಲ್ಲರೂ ಕೂಗ್ತಾ ಇದ್ದಾರೆ, ಚಿಕನ್ ತೊಳಿತೀನಲ್ಲ ಅವ್ರಿಗೆ ತಿನ್ನಬೇಕು, ಹಸಿ ಇದೆಯಾ ಅಪ್ಪ ಗೈಸ್, ಹೆಂಗೆ ತಿಂತ್ರೇನಲ್ಲ ಅವರು. ಹಾಗೆ ಗೈಸ್ ಇನ್ನು ಚಿಕನ್ ಸುಕ್ಕ ಮಾಡುವಾಗ ಸಿಗ್ತೇನೆ ನಿಮಗೆ. ಓಕೆ ಫ್ರೆಂಡ್ಸ್, ಶರ್ಬತ್ ಕೊಟ್ಟು ಈಗ ಮನೆಗೆ ಬರ್ತಾ ಇದ್ದೇನೆ. ಚಿಕನ್ ಸುಕ್ಕ ಮಾಡ್ತಾ ಇದ್ದನ್ನ ಅರ್ಧಕ್ಕೆ ನಿಲ್ಲಿಸಿಟ್ಟು ಶರ್ಬತ್ ಮಾಡಿ ಹಾಗೆ ಕೊಟ್ಟು ಬಂದೆ. ಅಂದರೆ ಅವರಿಗೆ 1:30 ಕರೆಕ್ಟಾಗಿ ಶರ್ಬತ್ ಕುಡಿತ್ರ, ಹಾಗೆ 3 ಗಂಟೆಗೆ ಬಿಟ್ಟು ಊಟ ಮಾಡ್ತಾರೆ. ಹಾಗೆ ನಾನು ಕೂಡ ಶರ್ಬತ್ ಕುಡಿದೆ ಈಗ. ಮತ್ತು ನಾನು ಕೂಡ ಅವರೊಟ್ಟಿಗೆ 3 ಗಂಟೆಗೆ ಊಟ ಮಾಡೋದು. ಅಂದರೆ ನಾನೊಬ್ಬಳು ಊಟ ಮಾಡ್ಕೊಂಡು ಕೂದೋದ್ರಲ್ಲಿ ಏನಿದೆ ಅಲ್ವಾ, ಅವರೆಲ್ಲರೂ ಕೆಲಸ ಮಾಡ್ತಾ ಇರ್ತಾರೆ. ಹಾಗಾಗಿ ಅವರೊಟ್ಟಿಗೆ ನಾನು ಕೂಡ ಅವ್ರು ಹೇಗೆ ಎಷ್ಟೆಷ್ಟೊತ್ತಿಗೆ ಊಟ ಮಾಡ್ತಾರೆ ನಾನು ಕೂಡ ಅಷ್ಟೊತ್ತಿಗೆ ಊಟ ತಿಂಡಿ ಎಲ್ಲ ಮಾಡಿಬಿಡ್ತೀನಿ. ಮತ್ತು ಗೈಸ್ ಈಗ ಹೋಗಿ ಚಿಕನ್ ಸುಕ್ಕನ್ನು ಕಂಪ್ಲೀಟ್ ಮಾಡಿ, ಹಾಗೆ ಚಿಕನನ್ನು ನಾನು 5 kg ತಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಆಗ್ತದೆ ಅಂತ ಅನ್ನಿಸ್ತಾ ಇದೆ. ಅಂದರೆ ಮಸಾಲೆ ಸ್ವಲ್ಪ ಕಡಿಮೆ ಹಾಕಿದ್ದೀನಿ ನಾನು, ಒಂದು 4ರಿಂದ 4.5 kgಗೆ ಆಗುವಷ್ಟು ಮಸಾಲೆ ರುದಿಕ್ಕೆ ಹಾಕಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ kg ಆಗುವಷ್ಟು ಜಾಸ್ತಿ ಆಗ್ತಿದೆ. ಹಾಗಾಗಿ ಒಂದು ಸ್ವಲ್ಪ ಒಂದು ರೌಂಡಲ್ಲಿ ಕಬಾಬ್ ಮಾಡುವ ಅಂತ ಇದ್ದೀನಿ. ಹಾಗೆ ಆಯ್ತಾ ಗೈಸ್. ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣಸನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಚಿಕನನ್ನು ಹಾಕೋದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಹಾಗೆ ನೀರು ಸ್ವಲ್ಪನೂ ಇಲ್ಲ, ಎಲ್ಲನೂ ಬಗ್ಸಿ ನೀರೆಲ್ಲ ತೆಗೆದಿದ್ದೀನಿ. ಚಿಕನ್ ತೊಳೆದಿರುವಂಥ ನೀರು ಇದ್ಬಿಟ್ರೆ ಚಿಕನ್ ಮಾಡಿದ್ದು ಅಡುಗೆಗಳು ಸ್ವಲ್ಪನೂ ಟೇಸ್ಟ್ ಬರೋದಿಲ್ಲ. ಈಗ ಚಿಕನ್ನೆಲ್ಲ ಹಾಕಿದೆ ಗೈಸ್, ಅಷ್ಟು ಆಯಿತಾ. ಹಾಗೆ ಇದಿಷ್ಟನ್ನು ಕಬಾಬಿಗೆ ತೆಗೆದಿದ್ದೀನಿ ನೋಡಿ, ಇನ್ನೂ ಜಾಸ್ತಿನೇ ಇದೆ ಚಿಕನ್ನು. ಹಾಗೆ ಈಗ ಇದಕ್ಕೆ ಸ್ವಲ್ಪ ಹಳದಿ ಹಿಟ್ಟು ಹಾಕ್ತೀನಿ. ಹಾಗೆ ಅರಿಯೋದಕ್ಕೆ ಹಾಕಿದೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ. ಈಗ ಸ್ವಲ್ಪ ಬೇಯಿಸೋದಕ್ಕೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ, ಒಂದು 2 ಸ್ಪೂನ್ ಇರ್ಬೋದು ಇಷ್ಟು ಹಾಕಿದೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೆ ಈಗ ಬೇಯಿಸೋಕ್ಕೆ. ಇದೆಲ್ಲ ಹಾಕಿ ಒಂದು 5-10 ನಿಮಿಷ ಮಿಕ್ಸ್ ಮಾಡಿಟ್ಟರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರ್ತಿತ್ತು. ಅಂದರೆ ಹಾಗೆ ಮಾಡಲಿಲ್ಲ ಗೈಸ್, ಟೈಮು ಇಲ್ಲಲ್ಲ, ಹಾಗಾಗಿ ಪಟ ಪಟ ಮಾಡುವಂಗಾಯಿತು. ನಮ್ಮ ಮನೇಲಿ ಈ ಥರ ಸುಕ್ಕ ಅಂತಂದರೆ ಎಲ್ರಿಗೂ ಇಷ್ಟ, ಜಾಸ್ತಿ ಇದೇ ಥರ ಸುಕ್ಕ ನಾವು ಮಾಡೋದು ಮನೇಲಿ. ಹಾಗೆ ಸುಮಾರು ಸರಿ ನಾನು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಈಗ ಇದು ಚೆನ್ನಾಗಿ ಬೇಯಬೇಕು. ಲಿಂಬು ಮತ್ತು ಖಾರ ಹಿಟ್ಟು, ಸ್ವಲ್ಪ ಚಿಕನ್ ಮಸಾಲ ಹಾಕಿ ಒಂದು 10 ನಿಮಿಷ ನೆನೆ ಇಟ್ಟು ಆಮೇಲೆ ಬೇಯಿಸಿದ್ರೆ ಇನ್ನೂ ಭಾರಿ ರುಚಿ ಬರ್ತದೆ. ನಾನೆಲ್ಲನೂ ಡೈರೆಕ್ಟ್ ಹಾಗೆ ಹಾಕಿದ್ದು. ಈಗ
ಹೋಯ್ತಂತ ಹೋಗೋಣ.
ಹಾಕ್ಲತ್ತೆ ಮಸಾಲೆನ, ಮತ್ತು ನೀರು ಹಾಕೋದು ಬೇಡ, ಅದ್ರಾಗೆ ಇದರಲ್ಲಿ.
ಹಾಕ ಹಾಕ ಮಸಾಲೆ ಬ್ಯಾರೆ ಇದೈತೆ. ಹ್ಮ್.
ಹಾಂ, ಮಸಾಲೆ ಕಮ್ಮಿ ಆಯ್ತಾ ಹೆಂಗೆ?
ಕಮ್ಮಿ ಮಸಾಲೆಗೆಲ್ಲ ಇದಾಯ್ತದೆ.
ನೀರು
ಬಿಸಿ ಮಸ್ತ್ ಆಗುತ್ತೆ.
ಮಸಾಲೆಗೆ ನೀರು ಬ್ಯಾಗ್ ಬತ್ತು.
ಹಾಂ, ಮತ್ತು ನೀರು ಹಾಕೋದು ಬೇಡ, ಅಷ್ಟೇ ಸಾಕು.
ನೀರು ಹಾಕಿದ್ರೆ ಇದಾಗೋಯ್ತು, ಪಾಯಸ ಆಗೋಯ್ತು.
ಹೌದು, ನೀರು ಅದೇ ಕಲ್ತೊಳ್ದು ನೀರು ಕಡೆಗೆ ಬೇಕಾದ್ರೆ ಹಾಕಿದ್ರೆ ಆಯಿತು.
ಬೇಡ ಮತ್ತೆ. ಬೇಡ.
ದಪ್ಪ ಹೊಡಿ ಸುಕ್ಕ.
ಹೊಡಿ ಸುಕ್ಕ. ಹಾಂ.
ಬೇಡ ನೀರು.
ಮೊದಲೇ ಗೊತ್ತಾಗೈತೆ ಆಸೆ.
ಬೆಂಕಿ ಸಣ್ಣ ಮಾಡುತ್ತೆ.
ಹಿಟ್ಟು ಹಾಕ್ಬೇಕನ್ನತ್ತ ಇದೆ. ಒಂದು ಮನೆ ಖಾರ ಹಿಟ್ಟಿದ್ದಂಗೆ ಅದ ನೋಡು.
ಅರ್ಧ ಹಾಕು, ಅರ್ಧ ಹಾಕು.
ಸಾಕ? ಒಂದು ಮನೆ ಖಾರ ಹಿಟ್ಟಿದ್ದಂಗೆ ಅದೇ.
ಅಲ್ಲ, ಚಲೋ ಆಯ್ತದೆ ಸಾರಕ್ಕೆ.
ಚಲೋ ಐತಿ, ಹಾಕ್ಬೇಕು ಹಂಗಾರೆ.
ನಾಟಿ ಕೋಳಿ ಟೈಪ್ ಇದ್ದಂದು ಚಲೋ ಆಯ್ತು.
ಹಂಗಾರೆ ಹಾಕ್ತೇವೆ. ದಿನ ಚಿಕನ್ ಸುಕ್ಕ ಮಾಡಬೇಕು ಎಲ್ಲ ತಯಾರಿ ಮಾಡ್ಕೊಂಡು ಲಾಸ್ಟ್ ಮೂಮೆಂಟ್ ಕೊತ್ತಂಬರಿ ಸೊಪ್ಪೇ ಇಲ್ಲ ಗೈಸ್. ಎಲ್ಲ ತರಕಾರಿನೇ ಇದೆ, ಎಲ್ಲನೂ ಮಾಡಾಗದೆ ಕೊತ್ತಂಬರಿ ಸೊಪ್ಪೇ ಇಲ್ಲ. ಆ ಕ್ಷಣಕ್ಕೆ ಹೋಗಿ ಬಿಟ್ಟು ಹೋಗಿ ಅಂಗಡಿಗೆ ಹೋಗಿ ಕೊತ್ತಂಬರಿ ಸೊಪ್ಪನ್ನು ತರೋದಕ್ಕಂತೂ ಕಷ್ಟನೇ. ಹಾಗಾಗಿ ನನ್ನ ಗಾರ್ಡನ್ನಲ್ಲೇ ಇದೆಯಲ್ಲ, ನಾನು ಬೆಳೆಸಿದ್ದಿದೆ. ಹಾಗಾಗಿ ಸರ ಸರ ಅಂತ ಹೋಗಿ ಪಟ ಪಟ ಅಂತ ಕಿತ್ಕೊಂಡು ಹಾಗೆ ತಂದು ಹಾಕಿ ತಿರ್ಸಿ ಚಿಕನ್ ಸುಕ್ಕ ರೆಡಿ ಮಾಡಿದ್ದು. ಟೇಸ್ಟ್ ಅಂತೂ ಅದ್ಭುತ ಅಂತಲೇ ಹೇಳ್ಬೋದು. ಮತ್ತು ನಾವು ಅಂಗಡಿಯಲ್ಲೇ ಸಿಗುವಂಥ ಕೊತ್ತಂಬರಿ ಸೊಪ್ಪೆಲ್ಲ ಎಂಥ ಟೇಸ್ಟೇ ಇಲ್ಲ ಗೈಸ್. ಮನೆಯಲ್ಲೇ ಬೆಳೆದಾಗಲೇ ಗೊತ್ತಾಗೋದು ಅದರ ನ್ಯಾಚುರಲ್ ಆದಂಥ ಟೇಸ್ಟ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ನಂತರ ಯಾರು ತರಕಾರಿಗಳನ್ನೆಲ್ಲ ಬೆಳೆಸಿರೋರಿಗೆ ಗೊತ್ತಿರುತ್ತೆ ಈ ಎಕ್ಸ್ಪೀರಿಯೆನ್ಸ್. ಹಾಗಾಗಿ ನಾನು ನಿಮ್ಮ ಹತ್ರ ಪದೇ ಪದೇ ಹೇಳೋದು, ಮನೆಯಲ್ಲೇ ತರಕಾರಿಗಳನ್ನ ಬೆಳೆಸ್ಕೊಂಡು ತಿಂದಾಗ ಮಾತ್ರ ನಮಗೆ ಅದರ ರುಚಿ, ಅದರ ಮೌಲ್ಯ ಎಲ್ಲನೂ ಗೊತ್ತಾಗೋದು ಗೈಸ್. ಅಂದರೆ ತರಕಾರಿಗಳ ಬೆಲೆಯೂ ಕೂಡ ಗೊತ್ತಾಗೋದು ಆಗಲೇ. ಹಾಗಾಗಿ ನೀವು ಕೂಡ ಮನೆಯಲ್ಲಿ ಆದಷ್ಟು ತರಕಾರಿಗಳನ್ನ ಬೆಳೆಸ್ಕೊಂಡು ತಿನ್ನೋದಕ್ಕೆ ಪ್ರಯತ್ನ ಪಡಿ. ನಾನು ಕೂಡ ಇನ್ನೂ ಹೆಚ್ಚಿನ ಪ್ರಯತ್ನ ಪಡ್ತೀನಿ ತರಕಾರಿಗಳನ್ನ ಬೆಳೆಸೋದಕ್ಕೆ. ಇವತ್ತಿನ ಊಟ ಅಂತೂ ಎಂಥ ಮಸ್ತ್ ಅಂತೀರಿ ಗೈಸ್. ಹಾಗೆ ಏನು ಹೇಳಿ, ಅಷ್ಟು ಗಮ್ಮತ್ತು ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಮನೇಲಿ ಏನಾದರೂ ಒಂದು ವಿಶೇಷ ಅಡುಗೆಗಳೆಲ್ಲ ಇರೋದಿಲ್ಲ ಆಗ್ತದೆ ನೋಡಿ. ಅಂದರೆ ಏನೋ ತರಕಾರಿ ಆಗಿರ್ಬೋದು, ಮೀನು, ಚಿಕನ್ ಈ ಥರದ್ದೆಲ್ಲ ಏನೂ ಇಲ್ಲದೇ ಇದ್ದವಾಗ ತಂಬುಳಿ ಈ ಥರದ್ದೆಲ್ಲ ಅಡುಗೆಗಳನ್ನೆಲ್ಲ ಮಾಡ್ಕೊ ಊಟ ಮಾಡ್ತೀವಿ ನೋಡಿ. ಆ ದಿನ ಎಲ್ಲ ಇವತ್ತು ಮಾಡಿರುವಂಥ ಅಡುಗೆಗಳೆಲ್ಲ ನೆನಪಾಗ್ಬಿಟ್ರೆ ಅಷ್ಟು ಫೀಲ್ ಆಗಿಬಿಡ್ತದೆ ಗೈಸ್. ಹಾಗೆ ಮತ್ತು ನಾನು ಮೊನ್ನೆ ಬಾದಾಮಿ ಹೋದಾಗ ತಂದಿರುವಂಥ ಜೋಳದ ರೊಟ್ಟಿ ಮತ್ತು ಚಿಕನ್ ಸುಕ್ಕ ಕಾಂಬಿನೇಷನ್ ಕೇಳಬೇಕು ಗೈಸ್, ಹೇಗಿದೆ ಕಾಂಬಿನೇಷನ್ ಅಂತ ನೀವು ತಿಳಿಸಿ. ಹಾಗೆ ಮಸ್ತ್ ಕಾಂಬಿನೇಷನ್, ನನಗಂತೂ ಫೇವ್ರೇಟ್ ಊಟ ಅಂತ ಹೇಳ್ಬೋದು ಇವತ್ತಿನ ದಿನದ್ದು. ಬಾದಾಮಿಯಲ್ಲಿ ಗೈಸ್ ಒಂದು ಜೋಳದ ರೊಟ್ಟಿಗೆ 5 ರೂಪಾಯಿ. ಹಾಗೆ ನಮ್ಮ ಹೊನ್ನಾವರದಲ್ಲಿ ಒಂದು ಜೋಳದ ರೊಟ್ಟಿಗೆ 10 ರೂಪಾಯಿ ಇದೆ. ಅದು ನಮ್ಮ ಹೊನ್ನಾವರದಲ್ಲಿ ಏನಂತಂದರೆ ಗ್ಯಾಸಲ್ಲಿ ಮಾಡಿರುವಂಥ ಜೋಳದ ರೊಟ್ಟಿ ಸಿಗುತ್ತೆ. ಆದರೆ ಬಾದಾಮಿಯಲ್ಲಿ ಹಾಗಲ್ಲ, ಅಂದರೆ ಕಟ್ಟಿಗೆ ಒಲೆಯಲ್ಲಿ ಮಾಡಿರುವಂಥ ಅಷ್ಟು ಖಡಕ್ ರೊಟ್ಟಿ ಸಿಗ್ತದೆ ಅಂತಲೇ ಹೇಳ್ಬೋದು. ತುಂಬ ರುಚಿ ಇದೆ. ನಾನಂತೂ ಜೋಳದ ರೊಟ್ಟಿ ತಿನ್ನೋದ್ರಲ್ಲಿ ಎತ್ತಿದ ಕೈ ಗೈಸ್. ಹಾಗೆ ನನಗಂತೂ ತುಂಬಾ ಇಷ್ಟ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಹೀಗೆಲ್ಲದು ತುಂಬಾ ಇಷ್ಟ. ರೊಟ್ಟಿಗಳ ಪ್ರೇಮಿ ನಾನು ಕೂಡ ಹೌದು.
ನೀವು ಕೂಡ ನಂತರನೇ ರೊಟ್ಟಿಗಳ ಪ್ರೇಮಿಗಳಾಗಿದ್ದರೆ ಅದನ್ನು ಕೂಡ ಮಿಸ್ ಮಾಡ್ದೇನೆ ತಿಳಿಸಿ. ಇವತ್ತು ಫ್ರೆಂಡ್ಸ್ ಗೊಬ್ಬರ ಕೆಲಸ ಮಾಡ್ತಾ ಇರೋದನ್ನು ನನಗೆ ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ ಆಗಲಿಲ್ಲ. ಹಾಗೆ ಇವಾಗ ಎಷ್ಟು ಖಾಲಿಯಾಗಿದೆ ಅಂತ ತೋರಿಸುವ ಅಂತ ಬಂದೆ ನಿಮಗೆ. ನೋಡಿ, ಇದಿಷ್ಟು ಖಾಲಿಯಾಗಿದೆ ಇವತ್ತು ಗೊಬ್ಬರ ಹೊಂಡ. ಹಾಗೆ ಇನ್ನೂ ಒಂದು ದಿನ ಬೇಕಾಗ್ಬೋದು ಆಯಿತಾ, ನಾವೇ ಮನೆ ಮೆಂಬರ್ಸೇ ನಾಳೆ ಮಾಡಬೇಕಾಗ್ಬೋದು. ಇನ್ನು ಇದಿಷ್ಟು ಖಾಲಿ ಮಾಡಬೇಕಲ್ಲ. ಹಾಗೆ ಗೈಸ್ ತೋಟದಲ್ಲಿ ಸುಮಾರಷ್ಟಾಗಿದೆ, ಒಂದು ಸ್ವಲ್ಪ ಏನೋ ಇದೆ ಅಷ್ಟೇ. ಹಾಗೆ ಇಲ್ಲಿ ಕೊಟ್ಟಿಗೆ ಹತ್ತಿರ ಬಂದ ತಕ್ಷಣ ಸುಂದರಿ ಸಿಂಗರಿ ದೇವ್ರದ್ದು ಸೌಂಡ್ ಇದ್ದೇ ಇರ್ತದೆ. ಹಾಗೆ ಗೈಸ್ ಮತ್ತು ಗೊಬ್ಬರ ಹಾಕುವಂಥ ಕೆಲಸ ನಾಳೆನೂ ಕೂಡ ಮುಂದುವರಿಯುತ್ತೆ. ಹಾಗೆ ಇವತ್ತು ನಂದೆಲ್ಲ ಕೆಲಸಗಳು ಆದ ಹಾಗೆ ಹಾಗೆ ಇವಾಗ ಇದಿಷ್ಟು ನನಗೆ ಹೂವಿನ ಗಿಡಗಳು ಸಿಕ್ಕಿದೆ ಆಯಿತಾ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಕಲರ್ ಕಲರ್ ಹೂವಿನ ಗಿಡಗಳಿದೆ ಇದರಲ್ಲಿ. ಇದೆಲ್ಲನೂ ಕೂಡ ಇವಾಗ ನೆಡಬೇಕು. ನಮ್ಮನೆ ಹತ್ತಿರ ಭಟ್ರ ಮನೆಯಿಂದ ತಗೊಂಡು ಬಂದಿದ್ದೀನಿ ಆಯಿತಾ. ಈಗ ಇದೆಲ್ಲನೂ ಅಂದರೆ ಸುಮಾರೊಂದು 5-6 ಬಗೆ ಕಲರ್ಸ್ ಇದೆ ಇದರಲ್ಲಿ. ಹಾಗೆ ಇನ್ನು ನೆಡ್ತೀನಿ, ಮತ್ತು ಹೂವಾದವಾಗೆಲ್ಲ ನಿಮಗೆ ತೋರಿಸ್ತಾ ಇರ್ತೀನಿ ಆಯಿತಾ ಯಾವ ಕಲರ್ ಆಗಿದೆ ಹೇಳಿ. ಆಮೇಲೆ ಸುಂದರಿಯವರಿಗೆಲ್ಲ ಲಾಸ್ಟಲ್ಲಿ ಹುಲ್ಲು ಹಾಕುವಂಥ ಕೆಲಸ, ಇದನ್ನ ಇಟ್ಬಿಟ್ಟು ಸುಂದರಿಯವರಿಗೆಲ್ಲ ಹುಲ್ಲು ಹಾಕುವಂಥ ಕೆಲಸಗಳನ್ನು ಬೇಗ ಮುಗಿಸ್ಬಿಡ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗ್ತಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಆಗಿ. ಇನ್ನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್.